ಹಳ್ಳ ದಾಟಲು ಪರದಾಡ್ತಾ ಇದ್ದ ಗ್ರಾಮಸ್ಥರು, ಹಳ್ಳ ದಾಟೋದಕ್ಕೆ ಗ್ರಾಮಸ್ಥರು ಪರದಾಡ್ತಾ ಇದ್ರು. TV9 ವರದಿಯ ಬಳಿಕ ಕಿರು ಸೇತುವೆ ನಿರ್ಮಾಣವಾಗಿದೆ. ಇದು TV9 ವರದಿಯ ಇಂಪ್ಯಾಕ್ಟ್. Madikeri ತಾಲೂಕಿನ ಅತ್ಯೇಡಿ ಗ್ರಾಮಕ್ಕೆ ಸೇತುವೆ. TV9 ವರದಿಯ ನಂತರ ಪ್ರಣವ್ ಫೌಂಡೇಶನ್ನಿಂದ ಕಿರು ಸೇತುವೆ ನಿರ್ಮಾಣ ಆಗಿದೆ. ಸೇತುವೆ ಇಲ್ಲದೆ ಹಳ್ಳವನ್ನ ದಾಟೋದಕ್ಕೆ ಅಲ್ಲಿನ ಗ್ರಾಮಸ್ಥರು ಪರದಾಡ್ತಾ ಇದ್ರು. ತುಂಬಿ ಹರಿಯುವ ಹಳ್ಳದಲ್ಲೇ ಅವರು ಪ್ರಯಾಣವನ್ನ ಬೆಳೆಸಬೇಕಿತ್ತು. ಜೀವ ಭಯದಲ್ಲೇ ಪ್ರತಿ ಹೆಜ್ಜೆಯನ್ನ ಇಡಬೇಕಿತ್ತು. ಅತ್ಯೇಡಿ ಗ್ರಾಮಸ್ಥರ ಸಂಕಷ್ಟದ ಬಗ್ಗೆ TV9 ಸುದ್ದಿಯನ್ನ ಪ್ರಸಾರ ಮಾಡಿತ್ತು. 2 ಲಕ್ಷ ವೆಚ್ಚದಲ್ಲಿ ಕಿರು ಸೇತುವೆಯನ್ನ Pranav Foundation ನಿರ್ಮಾಣ ಮಾಡಿಕೊಟ್ಟಿದೆ. ನಿಜಕ್ಕೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವಂತಹ ಕೆಲಸವನ್ನ Pranav Foundation ಮಾಡಿದೆ. ಅತ್ಯೇಡಿ, ಚೆಂಬು, ಕಾಟಿಪಳ್ಳ ಸಂಪರ್ಕಿಸಲು ಕಿರು ಸೇತುವೆಯನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀರಿ, ಸೇತುವೆ ನಿರ್ಮಾಣಕ್ಕೂ ಮುನ್ನ ಹೇಗಿತ್ತು, ಸೇತುವೆ ನಿರ್ಮಾಣ ನಂತರ ಹೇಗಿದೆ ಅಲ್ಲಿನ ಸ್ಥಿತಿ ಅಂತ ಹೇಳಿ. ಇನ್ನು TV9 ಮತ್ತು ಪ್ರಣವ್ ಫೌಂಡೇಶನ್ಗೆ ಅತ್ಯೇಡಿ ಗ್ರಾಮಸ್ಥರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಜೂನ್ 18ರಂದು TV9 ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಈ ಕುರಿತು ನಮ್ಮ ಪ್ರತಿನಿಧಿ ಗೋಪಾಲ್ ಸೋಮಯ್ಯ ಸ್ಥಳದಿಂದ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಮಾಧ್ಯಮಗಳು ಮಾಡುವಂತಹ ವರದಿಗಾರಿಕೆ ಯಾವಾಗ ಸಾರ್ಥಕತೆಯನ್ನು ಪಡೆದುಕೊಳ್ಳುತ್ತೆ ಅಂದಾಗ ಆ ವರದಿಗಾರಿಕೆ ಸಮಾಜಮುಖಿಯಾಗಿದ್ದು ಆ ವರದಿಗಾರಿಕೆಯಿಂದ ಸಮಾಜಕ್ಕೆ ಏನಾದರೂ ಪ್ರಯೋಜನ ಆದಾಗ ಮಾತ್ರ. ಹೌದು, ಅಂತಹ ಒಂದು ಸಾರ್ಥಕ ಭಾವನೆಯನ್ನು ನಾವು ಇವತ್ತು ಅಂದರೆ TV9 ಅದನ್ನು ಒಂದು ಫೀಲ್ ಮಾಡ್ಕೋತಾ ಇದ್ದೇವೆ. ಅದು ಯಾಕೆ ಅಂತಂದರೆ ಇದು Madikeri ಗ್ರಾಮದ ಅತ್ತೇಡಿ ಎಂಬ ಒಂದು ಕುಗ್ರಾಮ. ಈ Madikeri ತಾಲೂಕಿನ ಅತ್ತೇಡಿ ಎಂಬ ಒಂದು ಈ ಕುಗ್ರಾಮ ಮಳೆಗಾಲದಲ್ಲಿ ಬಹಳ ಸಂಕಷ್ಟವನ್ನು ಅನುಭವಿಸ್ತಾ ಇತ್ತು. ಅಂದರೆ ಈ ಅತ್ತೇಡಿ ಗ್ರಾಮದಲ್ಲಿರುವ 30 ಕುಟುಂಬಗಳಿಗೆ ಇಲ್ಲಿ ಜಲ ದಿಗ್ಬಂಧನ ಆಗ್ತಾ ಇತ್ತು. ಈ ನದಿಯನ್ನು ದಾಟ್ಲಿಕ್ಕಾಗದೆ ಬಹಳ ಪರದಾಡ್ತಾ ಇದ್ರು. ಇಲ್ಲಿ ಸೇತುವೆ ಇರಲಿಲ್ಲ. ಇದ್ದ ಒಂದು ಕಾಲು ಸಂಕ ಏನಿಲ್ಲಿ ನಾವು ನೋಡ್ತಾ ಇದ್ದೇವೆ, ಅಲ್ಲೊಂದು ಸಣ್ಣ ಕಾಲು ಸಂಕ, ಈ ಮರದ ಸೇತುವೆ, ಅದು ಮುರಿದು ಹೋಗಿ ಇಲ್ಲಿ ಜನರು ದಾಟ್ಲಿಕ್ಕಾಗದೆ ಮಹಿಳೆಯರು, ಮಕ್ಕಳು, ವಿಶೇಷಾಂಗ ವಿಕಲಚೇತನ ವ್ಯಕ್ತಿಗಳು ಎಲ್ಲರೂ ಕೂಡ ಪರದಾಡ್ತಾ ಇದ್ರು. ಆದರೆ ಈ ಕುರಿತು ಮಾಹಿತಿ ಪಡೆದಂತಹ TV9 ಇದೇ ಜೂನ್ 18ಕ್ಕೆ ಇಲ್ಲಿಗೆ ಭೇಟಿ ಕೊಡುತ್ತೆ. ಭೇಟಿ ಕೊಟ್ಟು ಇಲ್ಲಿಯ ಜನರ ಈ ದಯನೀಯ ಸ್ಥಿತಿಯ ಬಗ್ಗೆ ಒಂದು ವಿಸ್ತೃತ ವರದಿಯನ್ನು ಮಾಡುತ್ತೆ. ಈ ವರದಿಯನ್ನು ನೋಡಿ ಆ ಸಂದರ್ಭದಲ್ಲಿ ಇಲ್ಲಿಯ ಸ್ಥಳೀಯ ಪಂಚಾಯಿತಿ, ಸ್ಥಳೀಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅಥವಾ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಇವರಿಗೆ ಒಂದು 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 ತಾತ್ಕಾಲಿಕ ಸೇತುವೆಯನ್ನು ಮಾಡಿಕೊಡ್ಬೇಕಾಗಿತ್ತು. ಆದರೆ ಆ ಯಾವ ಕೆಲಸಗಳು ಆಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಇಲ್ಲಿ ಮುಂದೆ ಬಂದಿರುವಂತಹದ್ದು ನಮ್ಮ ಬೆಂಗಳೂರಿನ Pranav Foundation ಎಂಬ ಒಂದು ಸಂಸ್ಥೆ. ಈ Pranav Foundation ಸಂಸ್ಥೆ ಯಾವಾಗ TV9 ವರದಿಯನ್ನು ನೋಡಿತೋ ಈ ಜನರಿಗೆ ಏನಾದರೂ ಒಂದು ಮಾಡಬೇಕು ಅಂತ ಅದು ಮುಂದಕ್ಕೆ ಬರುತ್ತೆ. ಕಳೆದ 1-1.5 ತಿಂಗಳಿನಿಂದ ಸತತವಾಗಿ ಪ್ರಯತ್ನಪಟ್ಟು ಇಲ್ಲಿಯ ಅರಣ್ಯ ಇಲಾಖೆಯಿಂದ ಅನುಮತಿಯನ್ನು ಪಡೆದು ಇಲ್ಲಿ ಒಂದು ಕಬ್ಬಿಣದ ಸೇತುವೆಯನ್ನು, ಒಂದು ಕಾಲು ಸಂಕವನ್ನು ನಿರ್ಮಾಣ ಮಾಡಿಕೊಟ್ಟಿದೆ. ಈ ಕಾಲು ಸಂಕವು ಎಷ್ಟು ಸುಭದ್ರವಾಗಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಕೆಳಗೆ ನದಿಯಿಂದನೇ ಒಂದು 3-4 ಪಿಲ್ಲರ್ ಕಬ್ಬಿಣದ ಪೈಪ್ಗಳನ್ನು ಹಾಕಿ ಪಿಲ್ಲರ್ಗಳನ್ನು ಎಬ್ಬಿಸಿ ಆ ಪಿಲ್ಲರ್ಗಳ ಮೇಲೆ ಈ ಕಾಲು ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಬಹಳಷ್ಟು ಗಟ್ಟಿಮುಟ್ಟಾಗಿಯೂ ಕೂಡ ಇರೋದನ್ನು ನಾವು ನೋಡ್ಬೋದು. ಈ ಸೇತುವೆಯ ಮೇಲೆ ಅಲ್ಲಿ ಒಬ್ಬರು ವಿಶೇಷ ಚೇತನ ವ್ಯಕ್ತಿ ನಿಂತಿದ್ದಾರೆ. ಅವರು ಕಳೆದ ಬಾರಿ ನಾವಿಲ್ಲಿ ಬಂದಾಗ ಇಲ್ಲಿ ಸೇತುವೆ ಇಲ್ಲ, ನಮಗೊಂದು ಸೇತುವೆ ಕೊಡಿ ಅಂತ ಕಣ್ಣೀರು ಹಾಕಿದ್ರು. ಆದರೆ ಇವಾಗ ಅದೇ ಸೇತುವೆ ಮೇಲೆ ಎಷ್ಟೊಂದು ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ನಿಂತಿದ್ದಾರೆ ಅನ್ನೋದನ್ನು ಕೂಡ ನಾವು ನೋಡಬಹುದು. ಅಂದರೆ ಇಲ್ಲಿ ಈ Pranav Foundation ಏನಿದೆ, ಇದು ನಮ್ಮ ಸುಳ್ಯದ ತೂಗು ಸೇತುವೆ ತಜ್ಞ ಗಿರೀಶ್ ಭಾರದ್ವಾಜ್ ಅವರ ಒಂದು ನೇತೃತ್ವದಲ್ಲಿರುವಂತಹ ಫೌಂಡೇಶನ್. ಆ ಫೌಂಡೇಶನ್ ಮುಖಾಂತರ ನಿನ್ನೆ ಬಂದಂತಹ ಇಲ್ಲಿ ಫೌಂಡೇಶನ್ ಸದಸ್ಯರು ಇಲ್ಲಿ ಒಂದು ಸೇತುವೆಯನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿಕೊಟ್ಟು ಊರಿನ ಜನರಿಗೆ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಇದೇ ಸೆಪ್ಟೆಂಬರ್ 1ನೇ ತಾರೀಕಿಗೆ ಈ ಸೇತುವೆಯ ಒಂದು ಇನಾಗ್ರೇಷನ್ ಕೂಡ ಆಗುತ್ತೆ. ಅದಕ್ಕೆ ನಾನು ಆವಾಗಲೇ ಹೇಳಿದ್ದು, ಮಾಧ್ಯಮಗಳು ಮಾಡುವಂತಹ ವರದಿ ಈ ಥರ ಸಮಾಜಮುಖಿಯಾಗಿ ಪರಿಣಾಮ ಬೀರಿದಾಗ ಮಾತ್ರ ಆ ವರದಿಗಾರಿಕೆ ಸಾರ್ಥಕತೆ ಆಗುತ್ತೆ ಅನ್ನೋದು. ಖಂಡಿತವಾಗ್ಲೂ ಇದು TV9 impact ಅಂತ ನಾವು ಧೈರ್ಯದಿಂದ ಹೇಳ್ಕೊತೇವೆ. ಇನ್ನೇನು ಇನ್ನೊಂದು ವಾರದಲ್ಲಿ ಈ ಸೇತುವೆ ಇನಾಗ್ರೇಷನ್ ಆಗುತ್ತೆ, ಜನರಿಗೆ ಅದು ಬಳಕೆಗೆ ಕೂಡ ಲಭ್ಯ ಆಗುತ್ತೆ. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, TV9 Kodagu.